What is peace? ಶಾಂತಿ ಅಂದರೇನು? ಸಮಾಧಾನ ಅಂದರೇನು? ನಾವೆಲ್ಲರೂ ಒಂದು ರೀತಿಯಲ್ಲಿ ಯಾವಾಗಲೂ ಸಮಾಧಾನ, ಶಾಂತಿ ಹುಡುಕ್ತಾ ಇರ್ತೀವಿ. ಒಂದು ಸಮಾಧಾನದ ಸ್ಥಳ ಸಿಕ್ಕಿದ್ರೆ, ನಮ್ಮ ಹೃದಯಕ್ಕೆ ಸಮಾಧಾನ ಶಾಂತಿ ಆದಾಗ ನಮಗೆ ಸಂತೋಷ ಆಗುತ್ತೆ. ಈ ಸಮಾಧಾನ ಅಂದರೆ ಏನು? ಶಾಂತಿ ಅಂದರೇನು? ಯೋಹಾನ ಹದಿನಾಲ್ಕು ಇಪ್ಪತ್ತೇಳಲ್ಲಿ ಯೇಸು christ ಹೀಗೆ ಹೇಳುತ್ತಾರೆ, ನಾನು ನಿಮಗೆ ಶಾಂತಿಯನ್ನು ನೀಡುತ್ತೇನೆ, ಈ ಲೋಕವು ಕೊಡುವುದಕ್ಕಿಂತ ಭಿನ್ನವಾದ ರೀತಿಯಲ್ಲಿ ನಾನು ನಿಮಗೆ ಶಾಂತಿಯನ್ನು ಕೊಡುತ್ತೇನೆ. ಆದ್ದರಿಂದ ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಭಯಪಡಬೇಡಿರಿ. ಯೇಸು christ ಹೇಳ್ತಾರೆ ನಮಗೆ, ನಾನು ನಿಮಗೆ ಶಾಂತಿಯನ್ನು ನೀಡುತ್ತೇನೆ. ಇದು ಯೇಸು christ ನ ವಾಗ್ದಾನ. ಯಾರಿಗೆ? ಯೇಸು christ ನನ್ನು ನಂಬುವವರಿಗೆ, ಪ್ರೀತಿಸುವವರಿಗೆ, ಹಿಂಬಾಲಿಸುವವರಿಗೆ ಯೇಸು christ ಕೊಟ್ಟ ವಾಗ್ದಾನ, ನಾನು ನಿಮಗೆ ಶಾಂತಿಯನ್ನು ನೀಡುತ್ತೇನೆ. ಇದು ಯೇಸು christ ಕೊಡುವ ಶಾಂತಿ. ನಾವು ಸಂಪಾದಿಸುವ ಶಾಂತಿಯಲ್ಲ, ನಾವು ಕಷ್ಟಪಟ್ಟು ದುಡಿದಿರುವ ಶಾಂತಿ ಅಲ್ಲ ಇದು. ಯೇಸು christ ನಮಗೆ ಒಂದು ಉಡುಗೊರೆಯಾಗಿ, ಒಂದು ಗಿಫ್ಟ್ ಆಗಿ ಕೊಡ್ತಾರೆ. ಮತ್ತೆ ಹೇಳುತ್ತಾರೆ, ಈ ಲೋಕವು ಕೊಡುವುದಕ್ಕಿಂತ ಭಿನ್ನವಾದ ರೀತಿಯಲ್ಲಿ ನಾನು ನಿಮಗೆ ಶಾಂತಿಯನ್ನು ಕೊಡುತ್ತೇನೆ. ಈ ಲೋಕವು ನಮಗೆ ಶಾಂತಿ ಸಮಾಧಾನ ಕೊಡಲಿಕ್ಕೆ ಸಾಧ್ಯವಿಲ್ಲ. ಕೊಟ್ಟರೂ ಅದು ತಾತ್ಕಾಲಿಕ. ಒಂದು ಸಿನಿಮಾ ನೋಡುವಾಗಲಿ, ಒಂದು ಯಾವ್ದಾರ ಊರಿಗೆ ಹೋದರೆ ನಮಗೆ ಒಂದು ತಾತ್ಕಾಲಿಕವಾಗಿ ಸಮಾಧಾನ ಶಾಂತಿ ಸಿಗಬಹುದು. ಆದರೆ ಅದಕ್ಕಿಂತ ಭಿನ್ನವಾಗಿ ಯೇಸು christ ನಮಗೆ ಶಾಂತಿಯನ್ನು ಕೊಡುತ್ತಾರೆ. ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಒಳಗೆ ಯೇಸು christ ಹೇಳ್ತಾರೆ, My peace I give to you. ಇದು ಯೇಸು christ ನ ಶಾಂತಿ, ಅವರು ಕೊಡುವ ಶಾಂತಿ ಎಲ್ಲದಕ್ಕಿಂತ ಮಿಗಿಲವಾದದ್ದು. ಮತ್ತೆ ಯೇಸು christ ಹೇಳ್ತಾರೆ, ಆದ್ದರಿಂದ ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಭಯಪಡಬೇಡಿರಿ.
ಆ ಥರ ಒಂದು ಸಮಾಧಾನ, ಶಾಂತಿ. ಹೆದರ್ಕೋಬೇಡ ನೀನು, ಭಯಪಡಬೇಡ, ಕಳವಳಗೊಳ್ಳಬೇಡ ನೀನು, ಟೆನ್ಷನ್ ಮಾಡ್ಕೋಬೇಡ. ಅಂದ್ರೆ ಯಾವ ರೀತಿ ಇದೆ ಅಂದ್ರೆ ಇದು ವಾಗ್ದಾನ, ನಾನಿದ್ದೀನಿ ನಿಮಗೋಸ್ಕರ, ನಾನು ನಿಮಗೋಸ್ಕರ ಇದ್ದೀನಿ, ನಿಮಗೆ ಶಾಂತಿಯನ್ನು ಕೊಡ್ತಾ ಇದ್ದೀನಿ. ಕಷ್ಟ ಬರುವುದಿಲ್ಲ ಅಂತ ಇಲ್ಲ. ಏನೇ ಇಕ್ಕಟ್ಟಿರಬಹುದು, ಏನೇ ತೊಂದರೆ ಇರಬಹುದು, ಏನೇ ಕಷ್ಟಗಳಿರಬಹುದು, ಅದರ ಮಧ್ಯದಲ್ಲಿ ದೇವರು ನಮಗೆ ಶಾಂತಿಯನ್ನು ಕೊಡುತ್ತಾರೆ. ಈ ಶಾಂತಿ ಯೇಸು christ ನ ಶಾಂತಿ. ಎಲ್ಲ ಸಂಕಟಗಳ ಮಧ್ಯದಲ್ಲಿ, ಎಲ್ಲ ಇಕ್ಕಟ್ಟಿನ ಮಧ್ಯದಲ್ಲಿ ಕೊಡುವ ಒಂದು ಉಡುಗೊರೆ ನಮಗೆ. ಬನ್ನಿ ಪ್ರಾರ್ಥನೆ ಮಾಡೋಣ. ತಂದೆ ದೇವರೇ, ಈ ವಾಕ್ಯಗಳನ್ನು ಕೇಳುವ ಪ್ರತಿಯೊಬ್ಬರಿಗೂ ನೀನು ನಿನ್ನ ಶಾಂತಿಯನ್ನು ಕೊಡು ರಾಜ. ಈ ವಾಕ್ಯವನ್ನು ಇವತ್ತು ಕೇಳುವ ಪ್ರತಿಯೊಬ್ಬರಿಗೂ ನಿನ್ನ ಒಂದು ಸಮಾಧಾನ, ಶಾಂತಿ ಸದಾಕಾಲ ಅವರ ಜೊತೆ ಇರಲಿ. ಅವರ ಜೀವನದಲ್ಲಿ ಯಾವ ರೀತಿ ಕಷ್ಟಗಳಿರಲಿ, ತೊಂದರೆಗಳಿರಲಿ, ನೀನು ಅವರಿಗೆ ಒಂದು ಸಮಾಧಾನ, ಒಂದು ಶಕ್ತಿಯನ್ನು ಕೊಡು ರಾಜ. ಪ್ರತಿಯೊಬ್ಬರನ್ನು ಆಶೀರ್ವದಿಸು. ಯೇಸು christ ನ ನಾಮದಲ್ಲಿ ಬೇಡುತ್ತಿದ್ದೇನೆ, ಆಮೆನ್.